ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊದಲ ಸೂರ್ಯಗ್ರಹಣ ಯಾವ ದಿನ ಯಾವ ಸಮಯಕ್ಕೆ ಸಂಭವಿಸುತ್ತೆ, ಯಾವ ಯಾವ ದೇಶಗಳಲ್ಲಿ ಗೋಚರಿಸುತ್ತೆ, ಭಾರತದಲ್ಲಿ ಗೋಚರಿಸುತ್ತಾ ಇಲ್ವಾ, ಗರ್ಭಿಣಿ ಸ್ತ್ರೀಯರು ಗ್ರಹಣದ ನಿಯಮಗಳನ್ನು ಪಾಲಿಸಬೇಕಾ ಬೇಡವಾ, ನಾವು ಕೂಡ ಗ್ರಹಣದ ನಿಯಮಗಳನ್ನು ಪಾಲಿಸಬೇಕಾ ಬೇಡವಾ ಅನ್ನೋದರ ಬಗ್ಗೆ ಈ ವಿಡಿಯೋ. ಸನಾತನ ಧರ್ಮದಲ್ಲಿ ಸನಾತನ ಧರ್ಮದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯಚಂದ್ರರಿಗೆ ಬಹಳ ವಿಶೇಷವಾದ ಸ್ಥಾನವಿದೆ. ಭೂಮಿಯ ದೈನಂದಿನ ಮತ್ತು ವಾರ್ಷಿಕ ಚಲನೆಗಳು ನಡೆಯುವಾಗ ಭೂಮಿಗೂ ಸೂರ್ಯನಿಗೂ ಮಧ್ಯೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಏರ್ಪಡುತ್ತೆ. ಈ ಸಮಯದಲ್ಲಿ ಸೂರ್ಯನ ಕಾಂತಿ ಕಡಿಮೆಯಾಗುತ್ತೆ ಅಥವಾ ಪೂರ್ತಿಯಾಗಿ ಇರಲ್ಲ. ಈ ಗ್ರಹಣದಲ್ಲಿ ಸಮಯದಲ್ಲಿ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಅನೇಕ ಬದಲಾವಣೆಗಳಾಗುತ್ತವೆ. ಗ್ರಹಣಗಳ ಸಮಯದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುವುದು ಸೂಕ್ತವಲ್ಲ ಎಂದು ಪುರಾಣಗಳು ಹೇಳುತ್ತವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಫೆಬ್ರವರಿ ಹದಿನೇಳನೇ ತಾರೀಕು ಮಂಗಳವಾರ ವರ್ಷದ ಮೊದಲ ಸೂರ್ಯಗ್ರಹಣ ಮಾಘ ಬಹಳ ಅಮಾವಾಸ್ಯೆಯಂದು ಸಂಭವಿಸಲಿದೆ. ಗ್ರಹಣದ ಸಮಯ ಫೆಬ್ರವರಿ ಹದಿನೇಳನೇ ತಾರೀಕು ಮಂಗಳವಾರ ಸಾಯಂಕಾಲ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ರಾತ್ರಿ ಏಳು ಗಂಟೆ ಐವತ್ತೊಂದು ನಿಮಿಷದವರೆಗೂ ಇರುತ್ತೆ. ಭಾರತದಲ್ಲಿ ಫೆಬ್ರವರಿ ಹದಿನೇಳನೇ ತಾರೀಕು ಸೂರ್ಯಗ್ರಹಣ ಸಂಭವಿಸುವುದಿಲ್ಲ. ಭಾರತದಲ್ಲಿ ಸ್ವಲ್ಪನೂ ಗೋಚರಿಸುವುದಿಲ್ಲ. ಆದ್ದರಿಂದ ಎಲ್ಲಿ ಗೋಚರವಿಲ್ಲವೋ ಅಲ್ಲಿ ಆಚರಣೆ ಇಲ್ಲ. ಅಂದರೆ ಗ್ರಹಣದ ನಿಯಮಗಳನ್ನು ಆಚರಿಸುವಂತಿಲ್ಲ. ಅಂದರೆ ಗ್ರಹಣಕ್ಕೆ ಮುಂಚೆನೇ ಉಪವಾಸ ಆರಂಭಿಸುವುದು, ಗ್ರಹಣದ ಆದಿ, ಮಧ್ಯ ಮತ್ತು ಅಂತ್ಯ ಸ್ನಾನಗಳನ್ನು ಆಚರಿಸುವುದು, ಮತ್ತು ಎಲ್ಲ ಆಹಾರ ಪದಾರ್ಥಗಳಿಗೂ ನೀರಿಗೂ ಎಲ್ಲ ಕಡೆ ದರ್ಬೆಯನ್ನು ಹಾಕುವುದು, ಆಹಾರವನ್ನು ಸೇವಿಸಬಾರದು, ಇವೆಲ್ಲ ಆಚರಣೆಗಳು ಆಚರಿಸಬೇಕಾಗಿಲ್ಲ. ಗ್ರಹಣದ ಆಚರಣೆಗಳಿಲ್ಲ ಅಂದರೂ ಗ್ರಹಣದ ಫಲಗಳು ಇದ್ದೇ ಇರುತ್ತವೆ. ಭಾರತದಲ್ಲಿ ಗ್ರಹಣ ಗೋಚರಿಸುವುದಿಲ್ಲ ಅಂದರೂ ಕೂಡ ಗ್ರಹಣದ ನಿಯಮಗಳನ್ನು ಗರ್ಭಿಣಿ ಸ್ತ್ರೀಯರು ಪಾಲಿಸಲೇಬೇಕು. ಯಾಕೆ ಅಂದರೆ ಸೂರ್ಯನಿಂದ ಬರುವಂತಹ ಅಗ್ನಿಲೋಹಿತ ಕಿರಣಗಳಿಂದ ಮಗುವಿನ ಮೇಲೆ ಪರಿಣಾಮ ಬೀರಬಹುದು ಅಂತ. ಅದಕ್ಕೆ ಗರ್ಭಿಣಿ ಸ್ತ್ರೀಯರು ಹೊರಗೆ ಹೋಗಬಾರದು. ಗರ್ಭಿಣಿ ಸ್ತ್ರೀಯರು ಮತ್ತು ಅವರ ಹೊಟ್ಟೆಯೊಳಗಿನ ಮಗು ಬಹಳ ಸೂಕ್ಷ್ಮವಾಗಿರುವುದರಿಂದ ಅವರ ಚರ್ಮ ಕೂಡ ಬಹಳ ಸೂಕ್ಷ್ಮವಾಗಿರುತ್ತೆ ಆ ಸಮಯದಲ್ಲಿ. ಆದ್ದರಿಂದ ಅವರು ಆಚೆ ಹೋಗಬಾರದು. ಅವರು ಆ ಗ್ರಹಣದ ಸಮಯದಲ್ಲಿ ಯಾವುದೇ ಆಹಾರವನ್ನು ಸ್ವೀಕರಿಸದೆ ದೇವತಾ ಪ್ರಾರ್ಥನೆಗಳನ್ನು ತೊಳೆದರೆ ತೊಡಗಿದರೆ ಒಳ್ಳೆಯದು ಅಂತ ಪಂಡಿತರು ಹೇಳ್ತಾರೆ. ಈ ಸೂರ್ಯಗ್ರಹಣವನ್ನು ರಿಂಗ್ ಆಫ್ ಫೈರ್ ಅಂತ ಕರೀತಾರೆ. ಯಾಕೆ ಅಂತಂದರೆ ಗ್ರಹಣ ಸಮಯದಲ್ಲಿ ಭೂಮಿಗೂ ಮತ್ತು ಸೂರ್ಯನಿಗೂ ಮಧ್ಯೆ ಚಂದ್ರ ಬರ್ತಾನೆ. ಚಂದ್ರ ಸೂರ್ಯನನ್ನು ಪೂರ್ತಿ ಮುಚ್ಚೋದಿಲ್ಲ. ಆದ್ದರಿಂದ ಸೂರ್ಯನ ಸುತ್ತಲೂ ಉಂಗುರಾಕಾರದಲ್ಲಿ ಚಂದ್ರನ ಸುತ್ತಲೂ ಉಂಗುರಾಕಾರದಲ್ಲಿ ಸೂರ್ಯ ಬಹಳ ಪ್ರಕಾಶಮಾನವಾಗಿ ಕಾಣಿಸ್ತಾನೆ. ಆದ್ದರಿಂದ ಇದನ್ನು ಉಂಗುರ ಅಂತ ಸೂರ್ಯಗ್ರಹಣ ಅಂತ ಕರೀತಾರೆ. ರಾಹುಗ್ರಸ್ತ ಮಹಾ ಸೂರ್ಯಗ್ರಹಣ ಅಂತಲೂ ಕರೀತಾರೆ. ರಿಂಗ್ ಆಫ್ the fire ಅಂತಾರೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಇದನ್ನು ಪಾಕ್ಷಿಕ ಸೂರ್ಯಗ್ರಹಣ ಅಂತ ಕರಿತೀವಿ. ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಆಹಾರ ಸೇವನೆ, ಪೂಜೆ, ಪ್ರಯಾಣ ಮುಂತಾದವುಗಳಿಗೆ ಯಾವುದೇ ಆತಂಕವಿಲ್ಲ. ಯಥಾ ಪ್ರಕಾರ ಮಾಡಿಕೊಳ್ಳಬಹುದು. ಹಾಗಾದರೆ ಯಾವ ದೇಶಗಳಲ್ಲಿ, ಯಾವ ಭೂಮಿಯ ಯಾವ ಪ್ರದೇಶಗಳಲ್ಲಿ ಈ ಸೂರ್ಯಗ್ರಹಣ ಗೋಚರಿಸುತ್ತೆ ಅಂದರೆ ನೈಋತ್ಯ ಯುರೋಪ್, ಆಸ್ಟ್ರೇಲಿಯಾದ ಕೆಲವು ಭಾಗಗಳು, ಆಫ್ರಿಕಾದ ಕೆಲವು ಭಾಗಗಳು, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಹಿಂದೂ ಮಹಾಸಾಗರ ತೀರ ಪ್ರದೇಶಗಳಲ್ಲಿ, ಅಟ್ಲಾಂಟಿಕಾ ಮತ್ತು ಧ್ರುವ ಪ್ರದೇಶಗಳಲ್ಲಿ ಈ ಸೂರ್ಯಗ್ರಹಣ ಗೋಚರಿಸುತ್ತೆ. ಇದು ಸೂರ್ಯಗ್ರಹಣ ಪಾರ್ಶ್ವ ಸೂರ್ಯಗ್ರಹಣ. ಭಾರತದಲ್ಲಿ ಗೋಚರಿಸದೇ ಇರೋದರಿಂದ ಯಾವುದೇ ಸೂತಕ ಮತ್ತು ಧಾರ್ಮಿಕ ನಿಯಮಗಳನ್ನು ನಾವು ಆಚರಿಸಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಆದರೂ ಕೂಡ ಹರಿತವಾದ ವಸ್ತುಗಳಿಂದ ದೂರವಿರಬೇಕು. ಅಂದರೆ ತರಕಾರಿ ಕಟ್ ಮಾಡೋದಾಗಲಿ, ಹಣ್ಣು ಕಟ್ ಮಾಡೋದಾಗಲಿ ಈ ಗ್ರಹಣದ ಸಮಯದಲ್ಲಿ ಮಾಡಬಾರದು. ಇದೆಲ್ಲ ಏನೇ ಇದ್ದರೂ ಭಾರತದಲ್ಲಿ ಗೋಚರಿಸದೇ ಇದ್ದರೂ ಗ್ರಹಣ ಆದಷ್ಟು ಗ್ರಹಣದ ಸಮಯದಲ್ಲಿ ದೇವತಾ ಕಾರ್ಯಗಳಲ್ಲಿ ತೊಡಗುವುದು ಉತ್ತಮ. ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.